ಜಿಎಸ್ಟಿ ಕಡಿತದ ಬೆನ್ನಲ್ಲೇ ದೇಶದ ಜನತೆಗೆ ಮತ್ತೊಂದು ಗುಡ್ ನ್ಯೂಸ್. ಟ್ಯಾಕ್ಸ್ ಕಡಿತದ ಮುನ್ಸೂಚನೆಯನ್ನ ನೀಡಿದ ಪ್ರಧಾನಿ ಮೋದಿ. ಈ ತಿಂಗಳು ಜಿಎಸ್ಟಿ ಸ್ಲ್ಯಾಬ್ಗಳನ್ನು ಕೇವಲ ಶೇಕಡ ಐದು ಹಾಗೆ ಶೇಕಡ ಹದಿನೆಂಟಕ್ಕೆ ಇಳಿಸಲು ಕೈಗೊಂಡಂತಹ ಜಿಎಸ್ಟಿ ಸುಧಾರಣೆಗಳನ್ನು ಮುಂದುವರಿಸಲಾಗುವುದು ಅಂತ ಪ್ರಧಾನಿ ನರೇಂದ್ರ ಮೋದಿ ಘೋಷಿಸಿದ್ದಾರೆ. ನಾವು ಎರಡು ಸಾವಿರದ ಹದಿನೇಳರಲ್ಲಿ ಜಿಎಸ್ಟಿ ತಂದೆವು, ಹಾಗೆ ಆರ್ಥಿಕತೆಯನ್ನ ಬಲಪಡಿಸಿದ್ದೇವೆ ಅಂತ ಹೇಳಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾವು ಜಿಎಸ್ಟಿ ಸುಧಾರಣೆಗಳನ್ನ ತಂದಿದ್ದೇವೆ, ಆರ್ಥಿಕತೆಯನ್ನ ಇನ್ನಷ್ಟು ಬಲಪಡಿಸ್ತೇವೆ ಅಂತ ಅವರು ಹೇಳಿದ್ದಾರೆ. ಆರ್ಥಿಕತೆ ಬಲಗೊಂಡಂತೆ ತೆರಿಗೆಯ ಹೊರೆ ಕಡಿಮೆ ಆಗ್ತಾನೆ ಇರುತ್ತೆ ಅಂತ ಅವರು ಹೇಳಿದ್ದಾರೆ. ಗ್ರೇಟರ್ ನೋಯ್ಡಾದಲ್ಲಿ ನಡೆದಂತಹ ಉತ್ತರ ಪ್ರದೇಶ ಅಂತಾರಾಷ್ಟ್ರೀಯ ವ್ಯಾಪಾರ ಪ್ರದರ್ಶನದಲ್ಲಿ ಮಾತನಾಡಿದಂತಹ ಮೋದಿ, ಇದು ರಾಜ್ಯದ ಶ್ರೀಮಂತ ಪರಂಪರೆ, ಬಲಿಷ್ಠ ಎಂಎಸ್ಇ ಮತ್ತು ವೇಗವಾಗಿ ಹೊರಹೊಮ್ಮುತ್ತಾ ಇರುವಂತಹ ಕೈಗಾರಿಕೆಗಳನ್ನ ಪ್ರದರ್ಶಿಸುತ್ತೆ ಅಂತ ತಿಳಿಸಿದ್ದಾರೆ. ಇದೇ ವೇಳೆ ಅವರು ಭಾರತದ ಫಿನ್ಟೆಕ್ ವಲಯಕ್ಕೆ ಜಾಗತಿಕವಾಗಿ ಮನ್ನಣೆ ದೊರೆತಿರುವುದನ್ನ ಉದಾಹರಣೆಯಾಗಿ ಉಲ್ಲೇಖಿಸಿದ್ದಾರೆ. ಇದರ ಪ್ರಮುಖ ಲಕ್ಷಣ ಅಂದ್ರೆ ಸಮಗ್ರ ಅಭಿವೃದ್ಧಿಗೆ ಅದರ ಕೊಡುಗೆ ಅಂತ ಅವರು ಎತ್ತಿ ತೋರಿಸಿದ್ದಾರೆ. ಭಾರತವು ಯುಪಿಐ, ಆಧಾರ್, ಡಿಜಿಲಾಕರ್ ಹಾಗೆ ಒಎನ್ಡಿಸಿಯಂತಹ ಮುಕ್ತ ವೇದಿಕೆಗಳನ್ನು ನಿರ್ಮಿಸಿದೆ ಅಂತ ಮೋದಿ ಒತ್ತಿ ಹೇಳಿದ್ದಾರೆ. ಎಲ್ಲರಿಗೂ ಸಮಾನ ಅವಕಾಶಗಳನ್ನು ನೀಡುತ್ತೆ, ಎಲ್ಲರಿಗೂ ಕೂಡ ವೇದಿಕೆಗಳು, ಎಲ್ಲರಿಗೂ ಕೂಡ ಪ್ರಗತಿ ಎನ್ನುವಂತಹ ತತ್ವವನ್ನ ಅವರು ಒತ್ತಿ ಹೇಳಿದ್ದಾರೆ. ಮಾಲ್ಗಳ ಖರೀದಿದಾರರು ಮತ್ತು ಬೀದಿ ಬದಿ ಚಹಾ ಮಾರಾಟಗಾರರು ಇಬ್ಬರು ಕೂಡ ಯುಪಿಐ ಅನ್ನ ಬಳಸ್ತಾ ಇರೋದ್ರಿಂದ ಈ ವೇದಿಕೆಗಳ ಪ್ರಭಾವ ಭಾರತದಾದ್ಯಂತ ಗೋಚರಿಸ್ತಾ ಇದೆ ಅಂತ ಕೂಡ ಹೇಳಿದ್ದಾರೆ. ಸರ್ಕಾರಿ ಇ ಮಾರ್ಕೆಟ್ ಪ್ಲೇಸ್ ಅನ್ನ ಮತ್ತೊಂದು ಪರಿವರ್ತನಾ ಉದಾಹರಣೆಯಾಗಿ ಉಲ್ಲೇಖಿಸಿದ ಮೋದಿ, ಸರ್ಕಾರಕ್ಕೆ ಸರಕುಗಳನ್ನ ಮಾರಾಟ ಮಾಡುವುದು ದೊಡ್ಡ ಕಂಪನಿಗಳಿಗೆ ಮಾತ್ರ ಸೀಮಿತವಾಗಿದ್ದ ಕಾಲ ಇತ್ತು ಅಂತ ನೆನಪಿಸಿಕೊಂಡಿದ್ದಾರೆ. ಇಂದು ಸುಮಾರು ಇಪ್ಪತ್ತೈದು ಲಕ್ಷ ಮಾರಾಟಗಾರರು ಮತ್ತು ಸೇವಾ ಪೂರೈಕೆದಾರರು ಜೆಮ್ ಪೋರ್ಟಲ್ಗೆ ಸಂಪರ್ಕವನ್ನ ಹೊಂದಿದ್ದಾರೆ. ಇದರಲ್ಲಿ ಸಣ್ಣ ವ್ಯಾಪಾರಿಗಳು ಕೂಡ, ಉದ್ಯಮಿಗಳು ಹಾಗೆ ಅಂಗಡಿಯವರು ಕೂಡ ಸೇರಿಕೊಂಡಿದ್ದಾರೆ. ಅವರು ಈಗ ಭಾರತ ಸರ್ಕಾರಕ್ಕೆ ನೇರವಾಗಿ ಮಾರಾಟ ಮಾಡಲು ಸಮರ್ಥರಾಗಿದ್ದಾರೆ. ಸರ್ಕಾರ ಇಲ್ಲಿಯವರೆಗೆ ಜೆಮ್ ಮೂಲಕ ಹದಿನೈದು ಲಕ್ಷ ಕೋಟಿ ಮೌಲ್ಯದ ಸರಕು ಮತ್ತು ಸೇವೆಗಳನ್ನ ಖರೀದಿಸಿದೆ ಅಂತ ಹೇಳಿದ್ದಾರೆ. ಇನ್ನು ಎರಡು ಸಾವಿರದ ನಲವತ್ತೇಳರ ವೇಳೆಗೆ ಭಾರತವು ಅಭಿವೃದ್ಧಿ ಹೊಂದಿದಂತಹ ರಾಷ್ಟ್ರವಾಗುವತ್ತ ಗುರಿಯನ್ನ ಸಾಧಿಸ್ತಾ ಇದೆ. ಜಾಗತಿಕ ಅಡೆತಡೆಗಳು ಹಾಗೆ ಅನಿಶ್ಚಿತತೆಯ ಹೊರತಾಗಿ ಭಾರತದ ಬೆಳವಣಿಗೆ ಆಕರ್ಷಕವಾಗಿ ಉಳಿದಿದೆ ಅಂತ ಒತ್ತಿ ಹೇಳಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.